ಏನೋ ಇತ್ತ ಕಡೆಯಿಂದ ಬತ್ತಾವನೆ. ಓಹೋ, ಏನು ಹೊಲ್ತಕ್ ಹೋಗಿದ್ನೇನೋ, ಅದಕ್ಕೆ ಬತ್ತಾವನೆ.
ಓಹೋ, ಏನಪ್ಪ ಇವತ್ತು ಇಲ್ಲೇ ಕೂತವನೇ? ಅದೇನಂಗೆ ಕೂತ್ಕೊಂಡವನ ಕಣೆ, ಕೂರಕ್ಕಿಲ್ವಲ್ಲ ಹಿಂಗೆ? ಇದೇನಂಗೆ ಬೀದಿ ಬದಿನಾಗ ಕೂತ್ಬಿಟ್ಟವನೆ? ಓಲಿ ಎತ್ತಾಗ ಮಾತಾಡ್ಸಣ. ಅಣ್ಣ, ಏನಣ್ಣ ಇದ್ಯಾಕೆ ಹಿಂಗೆ ಕೂತಿದ್ದಿ ಸೇತುವೆ ಮೇಲೆ? ಯಾಕೆ ಹೊಲ್ತಕ್ ಹೋಗ್ಲಿಲ್ವೇ? ಸುಸ್ತು ಗಿಸ್ತು ಆಯ್ತಾ ಹೆಂಗೆ?
ಏ ಇಲ್ಲ ಕಲ್ಲ, ನಾನು ಹೋಯ್ತಾ ಇದ್ದೆ. ಏನ್ ಬಿಸಿಲು ಜಳ ತಡಿಯಕ್ಕಾಗಲಿಲ್ಲ. ಅದಕ್ಕೆ ಒಂದ್ ಗಳಿಗೆ ಕೂತ್ಕೊಂಡ್ ಮನೆಗೆ ಹೋದ್ರ ಆಯ್ತು ಅಂತವ ಸುಮ್ಮನೆ ಕೂತ್ಕೊಂಡೆ ಆಟೆಯ.
ಸರಿ ಬಾ, ನಾನು ಮನೆ ತಕ್ಕೆ ಹೋಗ್ಬೇಕಂತೆ, ಇಬ್ರು ಹೋಗೋಣ ತಗೆ. ಎಷ್ಟೊತ್ತು ಕೂತ್ಕತೀಯ ಇಲ್ಲೂ ಬಿಸ್ಲೇ ಯಾಕಂತೆ? ಇಲ್ಲ ಕೂತ್ಕೊಳ್ಳೋದಾರೆ ಯಾವ್ದಾರ ಮರದ ಕೆಳಗೆ ಕೂತ್ಕೊಳ್ಳೋದಲ್ವೇ?
ಹ್ಞೂ, ನೀನ್ ಹೇಳೋದು ಸರಿನೇಯಪ್ಪ, ಮರದ ಕೆಳಗೆ ಕೂತ್ಕೋಬೇಕಾಗಿತ್ತು. ಅಯ್ಯೋ, ನನ್ಗತ್ಲಾಗ ಇಲ್ಲಿ ಸೇತ್ವೆ ಕಾಣ್ತಲ್ಲ ಅಂತ ಕೂತ್ಕೊಂಡೆ ಒಂದ್ ಗಳಿ ಸುಧಾರ್ಸ್ಕೊಂಡು ಹೋಗೋಣ ಅಂತ. ಬಾ ಹೋಗೋಣಂತೆ, ಏನೊಂದು 5 ನಿಮಿಷ ಬಿಟ್ಕೊಂಡು ಹೋದ್ರು ಆಯ್ತದೆ. ಏನು ಇಟ್ಟೊತ್ತಿಗೆ ಹೋಗಿ ಏನು ಮಾಡ್ಬೇಕಲ್ಲ ಮನೆ ತಾವ. ಹೆಂಗವಳ್ಳ ಶಾಂತ? ಮಗ ಸಂದಾಕೈತೆ? ಏನೋ ಭಾರಿ ತೊಂದರೆ ಆಯ್ತು ಹೆರಿಗೆ ಸಮಯದಾಗೆ ಅಂತ ಅಂತಿದ್ರು. ಕರಿಯಕರ ಕರಿಬಾರ್ದೆ? ಯಾರು ಕರೀಲಿಲ್ಲ ಏನಿಲ್ಲವ. ಅಂತ ತೊಂದರೆ ತಾಪರ್ದಲ್ಲಿ ಕರಿದಾನೆ, ಇನ್ನು ಯಾವಾಗ ಕರಿತೀರ ನೀವು?
ಏ ಹಂಗಲ್ಲ ಕಣಣ್ಣ, ನಾನು ಇತ್ತಿಲ್ಲ, ಬೆಳಗಿನ ಸಂಜೆವರೆಗೂ ಹೊಲ್ತಾ ಇದ್ದೆ. ಅವಳಿಗೆ ಒತ್ತಾರನೇ ಶುರುವಾಗದೆ. ಇನ್ನು ಆಟೋತಿಗೆಲೆಯ ಅವ್ರ ಯಜಮಾನ್ರ ಬಂದಿದ್ರು, ಅವರೇ ಇದು ಮಾಡ್ಕಂದ್ರಲ್ಲ, ಇನ್ನು ಏನು ಕರಿತೀಯ? ಏನಾರ ಹಂಗೆ ಆಗಕ್ಕೆ ಎಲ್ಲ ಹೆಚ್ಚು ಕಮ್ಮಿ ಐತೆ ಅನ್ನಂಗಿದ್ದಿದ್ರೆ ಕರಿತಾ ಇದ್ದೋ. ಇನ್ನೇನದು ಮಾಮೂಲಿ ಇದ್ದಿದ್ದೇ ಅಲ್ವಾ? ಅಲ್ಲೇ ನರ್ಸೆ ಬಂದಿದ್ರಲ್ಲ, ಅದಕ್ಕೆ ಆತಾಗ ಸುಮ್ಕಾದು ಆಟೆಯ. ಹೆಣ್ಮಗ ಆಗೈತೆ, ಗುಂಡುಗೆ ಭಾರಿ ಚೆನ್ನಾಗೈತೆ ಕಣ ಮಗ ಮಾತ್ರ. ನಮ್ಮ ಶಾಂತಂಗೆ ಐತೆ. ನೋಡೋಕ್ಕೆ ಕಣ್ಣು ಮೂಗು ಬಾಯಿ ಎಲ್ಲವ ಭಾರಿ ಚಂದಾಕೈತೆ. ಆರೋಗ್ಯವಾಗಿ ಅವರೇ ಇಬ್ರು ತಾಯಿ ಮಗಳು, ಏನು ತೊಂದರೆ ಇಲ್ಲ ಈಗ.
ಓ ಹೌದೇ, ಸರಿ ಬಿಡು ಆಯ್ತು. ಹೆಂಗೋ ಒಳ್ಳೇದಾದ್ರೆ ಆಟೆ ಸಾಕು. ಇವನಿಗೆ ಇದೇ ಸರಿಯಾದ ಟೈಮು. ಸುಮ್ಕೆ ಒಂದು ಎರಡು ದಪ್ಪ ಕೇಳಿ ಇವನಿ, ಇನ್ನೇನು ಮಾಡೋಕ್ಕಾಯ್ತದೆ ನಾನು. ಇದೇ ಸರಿಯಾದ ಸಮಯ. ಇವನ ತಲೆಗೆ ಇನ್ನೊಂಚೂರು ಆಗ ಹೇಳಿದ್ನಲ್ಲ ಹಂಗೆ ನಿಂಗಮ್ಮನ ದೋಸೆ ಹೇಳಿದ್ರೆ ಹೋಗಿ ಕೇಳ್ತಾನೆ ಮನೇಲಿ. ಈಗ ಒಂಚೂರ ಬುದ್ಧಿ ಬಂದಿರಂಗ ಅದೇ ದಿನ ಕಳೀತಾ ಕಳೀತವ ಏನು ಹೊಸಿ ದಿನ ಐತೆ. ಆಲೆಯ ಇಲೆಯ ಶಾಂತಂಗೆ 6-7 ತಿಂಗಳು ಇದ್ದಾಗ ಬಂದಿದ್ದು ಗಂಡು, ಈಗೆಲ್ಲ ಅದಾದ್ಮೇಲೆ ಇಬ್ಬರು ಮೂರು ಜನ ಬಂದು ಬೇಡ ಬೇಡ ಅಂತ ಹೋಗ್ಯವ್ರೆ. ಈಗೆಲ್ಲ ಹೊಸಿ ಬುದ್ಧಿ ಭೇಟಿ ಆಗಿರ್ಬೇಕು ಅನ್ಕತೀನಿ. ನೋಡೋಣ ಈಗೇನಾರ ಒಪ್ಕೋತಾರ ಅಂತವ. ಒಪ್ಕಂದ್ರೆ ತಗಿ ಸುಮ್ಮನೆ ನಳಿ ಹಿಂಗೆ ಗಂಟೆ ಹಾಕಿಸ್ಬಿಡ್ಬೇಕು ಮಾತಾಡಿ. ಬೆಣ್ಣೆ ಹಂಗೆ ಒಂದು ನಾಲ್ಕು ಮಾತಾಡ್ಬೇಕು ಈಗ ಆಟೆಯ.
ಇದೇ ಕಣ ಅತ್ತ ಕಡೆಗೆ ತಿರ್ಕೊಂಡು ಸುಮ್ಮ ಕೂತ್ಕಂದೆ, ಬಾ ಹೋಗೋಣ ಅತ್ತಾಗ ಮನೆಗೆ.
ಹ್ಞೂ ಹೋಗೋಣಂತೆ. ಅದೇ ನಿಂಗಮ್ಮಂಗೆ ಒಂದು ಎರಡು ಮೂರು ಗಂಡು ಬಂದಿದ್ವಲ್ಲ, ಏನದಿಲ್ಲ, ಏನೋ ಸುದ್ದೇ ಮುಟ್ಲಿಲ್ಲಪ್ಪ. ಎಲ್ಲ ಒಂದು ಎರಡು ಮೂರು ಆಗ್ಲಿಲ್ವ ಅಲೆಯ?
ಅಯ್ಯೋ, ಎರಡು ಮೂರು ಯಾಕಣ್ಣ, ಇಲ್ಲ ಅವ್ನು ಬಂದೋಗಿ 6 ತಿಂಗಳಾಗಕ್ಕೆ ಗೊತ್ತು. ಅದಾದ್ಮೇಕೆ ಒಂದು ನಾಲ್ಕೈದು ಜನ ಹಿಂಗೆ ಬಂದರು ಕೇಳಿದ್ರು. ಆಮ್ಯಾಕೆ ಅವ್ರ ವಿಷಯ ಗೊತ್ತಾಯ್ತು, ಅವ್ರಿಗೆ ಅವರೇ ಸುಮ್ಮನೆ ಆಯ್ತು ಅವರಪ್ಪ. ಏನು ಹಿಂಗಾದ್ರೆ ಅವಳು ಮದುವೆ ಮಾಡ್ದಂಗೆ, ಅದು ಯಾವಾಗ ಅವಳು ಮದುವೆ ಮಾಡಿ ಪುಟಿ ಮದುವೆ ಮಾಡ್ತೀವೋ ದೇವ್ರಿಗೆ ಗೊತ್ತು. ನನಗೂ ಸಾಕಾಗಿ ಹೋಗೋದು ಹೋಗು, ನನಗೆ ಅವಳು ವಿಷಯ ಎತ್ತಿದ್ರೆ ಆಗಕ್ಕಲ್ಲ ಸುಮ್ಕೊರತ್ತಾಗಿ.
ಹಂಗಂದ್ರೆ ಆಯ್ತದೆ ಅಂತಲ. ಇನ್ನೂ ಏಟ್ ತಿನ್ ಮಾಡಿಕತ್ತೀಯ? ಏನ್ ಪುಟ್ಟಿಯ ಲಗ್ನ ಮಾಡ್ಕೊಡ್ಬಾರ್ದೆ? ಆಮೇಲೆ ಇವಳ ದಸಿಂದ ಪಾಪ ಆ ಹುಡ್ಗಿಗೆ ಬರೋವು ತಪ್ಪೋಯ್ತವೆ. ಈಗೇನೋ ವಯಸ್ಸಿದ್ದಾಗ ಬರ್ತಾರೆ, ಮತ್ತೊಂದು 18 ವರ್ಷ ಆಯ್ತಾ ಹೋಯ್ತು ಅನ್ಕೋ, ಕಮ್ಮಿ ಆಯ್ತಾ ಬರ್ತಾರೆ. ಅದಕ್ಕೆ ಸುಮ್ಕಿ ಎತ್ಲಾಗ ಇವಳನ್ನ ಹೆಂಗಾರ ಮಾಡಿ ಸಾಕ್ಸು. ಆಮ್ಯಾಕ ಒಂದ್ 2 ವರ್ಷ ಸುಧಾರ್ಸ್ಕೊಂಡು ಆ ಹುಡ್ಗಿ ಮದುವೆ ಮಾಡಿರಂತೆ. ಏನ್ ಇವಳನ್ನೇ ಇನ್ನು 2 ವರ್ಷ ಇಟ್ಕೊಂಡ್ ಕೂತ್ಕೊಂಡ್ರೆ ಆ ಹುಡ್ಗಿ ಯಾವಾಗ ಮಾಡ್ತೀಯ ನೀನು? ಏನ್ ದಿನ ದಿನಕ್ಕೆ ವಯಸ್ಸು ಚಿಕ್ಕದಾಯ್ತದ?
ಅಲ್ಲ, ನೀನ್ ಹೇಳೋದು ಸರಿನೇ ಕರಣ್ಣ. ಒಪ್ತಾರನ ನಾವೇನ್ ಮಾಡಕ್ಕಾಯ್ತದಣ್ಣ? ಎಳ್ಕ ಬಂದು ಯಾರಿಗೆ ಗಂಟಾಕ್ತೀಯ ಹೇಳು? ಒಪ್ಕೋಬೇಕಲ್ವೇ ಗಂಟಾಕಕ್ಕೆ? ಅಯ್ಯೋ ನೋಡೋಣ ಹಾಕತ್ತಾಗೆ ಇನ್ನೇನ್ ಮಾಡೋದು, ಹುಟ್ಸಿದ್ದೇವ್ರು ಉಳ್ಮೇಸಕ್ಕಲ್ವಾ ಅನ್ನಂಗೆ ಆಗೈತೆ ನನಗಂತೂ. ಏನು ಹೇಳೋದು ಗೊತ್ತಾಯ್ತಾ ಇಲ್ಲ.
ನೋಡು, ಮತ್ ಮತ್ತೆ ನಮ್ಮ ಅಣ್ಣ ಹೇಳಿದ್ದೇ ಹೇಳ್ತಾನೆ ಅಂತವ ಬೈಕಾಕ್ ಹೋಗ್ಬೇಡ. ನನ್ನ ಮಾತ ಒಸಿಯ ಕೇಳು. ಸುಮ್ಕೆ ನೋಡು, ನಮ್ಮ ಮಳಿಯಂಗೆ ಮಾಡ್ಬಿಡು. ನನಗೆ ನನ್ನ ಮೊಮ್ಮಗಳು ನೋಡ್ಕೊಳಕ್ಕೂ ಒಬ್ರು ಬೇಕು. ಆಮ್ಯಾಕೆ ಏನ್ ಮನೆ ತಾಯಿ ಏನು ಇಲ್ಲ ಅನ್ನಂಗಿಲ್ಲ. ಅವಳು ಅನ್ಕಂಡ್ ಜೀವನನೇ ಸಿಗ್ತದಲ್ಲ, ರಾಣಿ ಹಂಗಿರ್ಬೋದು. ಅತ್ತಿಲ್ಲ, ಮಾವಿಲ್ಲ, ನಾದ್ನಿ ಇಲ್ಲ, ಯಾರು ಇಲ್ಲವ. ಅವಳದೇ ರಾಜ್ಯಭಾರ, ಅವಳದೇ ಎಲ್ಲ ವ್ಯವಹಾರ. ಮನೆಗೆ ಒಂದು ಭಂಗ ಬಗ್ಸಿ ಮಾಡಂಗಿಲ್ಲ, ಬಂದ್ ಬೇಕಾದ್ರೆ ಮಾಡ್ಕೊಟ್ಟು ಹೋಯ್ತಾರೆ. ಏನು ತೊಂದ್ರೆ ಇಲ್ಲಕಲ್ಲ, ಆರಾಮಾಗಿರ್ಬೋದು. ನೀನ್ ನೋಡು, ಯೋಚನೆ ಮಾಡು. ನಿಮ್ ನಿಂಗಮ್ಮನ ಬ್ಯಾರೆ ಕಡೆ ಕೊಟ್ಟು ವಾರ ವಾರ ಪಂಚಾಯತಿಗೆ ಹೋಗ್ಬೇಕಾಯ್ತದ ನೀನು. ಅವಳ ಮನೇಲಿ ಒಂದು ಭಂಗ ಮಾಡೋಳಲ್ಲ, ಬಗ್ಸಿ ಮಾಡೋಳಲ್ಲ, ಊರು ಊರು ತಿರ್ಕ ಬರ್ತಾಳೆ. ಅದೇ ಸುಮ್ಕಿಲ್ಲ ಆದ್ರೆ ಪಾಪ ನನ್ನ ಅಳಿಯ ಬಸವ ಹಸುನಂತನು ಆತಾಗೆ ಸುಮ್ಮನೆ ಆಗ್ಬಿಡ್ತಾನೆ. ಏ ಅವಳಿಗೂ ಅವಳಿಗೆ ಬೇಕಾಗಿರೋ ಜೀವನನೇ ಸಿಕ್ತಂಗ ಆಯ್ತತೆ. ಏನೋ ಮದ್ವೆ ಆಗ ಒಂದ್ ಮಗ ಐತೆ ಅನ್ನೋದು ಒಂದೇ. ಅದಕ್ಕಾಗಿ ನಾನು ಇಷ್ಟು ಒದಾಡ್ತೀನಿ ಕಂದ. ನನಗೆ ಪ್ರೀತಿ ಇರಕ್ಲ್ವೇ ಅಂದ, ನಿನ್ ಮಕ್ಳು ಬೇರೆ ನನ್ನ ಮಕ್ಳು ಬೇರೆ ಅಂದ್ಲ. ಅದಕ್ಕಾಗಿ ಅನ್ಬಂದ ನಾನು ನನ್ನ ಮಗಳು ಕೊಟ್ಟಿದ್ದು ರಾಣಿ ಹೆಂಗಿರ್ತಾಳೆ ಅಂತ ತಾನೇ ನಾನು ನನ್ನ ಮಗಳು ಕೊಟ್ಟಿದ್ದು. ಅವಳ ಹಣೆ ಬರ ಸಂದಾಕಿತ್ತಿಲ್ಲ, ಎರ್ಗೆಲ್ ತೀರ್ಕಂದ್ಲು, ಹೋದ್ಲು. ಏನ್ ಮಾಡಕ್ಕಾಯ್ತತೆ? ಅದಕ್ಕೆ ಇವಳಾರ ಸಂದಾಕಿರ್ಲಿ ಅಂತ ಇಟ್ಟು ಬಡ್ದಾಡ್ತಾ ಇದ್ದೀನಿ. ನೀವು ಮುಂಡೆ ಹೂ ನಾನೇನೋ ಕೆಟ್ಟದ್ ಕೇಳ್ತೀನಿ ಅನ್ನಂಗೆ ಆಡ್ತೀರ. ಹಂಗೆ ಹೇಳೋದಾಗಿ ನನ್ನ ಮಗಳು ಕೊಡ್ತಿದ್ನೆ ಅಂದ್ಲ ನಾನು. ಆಟರ ಯೋಚನೆ ಮಾಡ್ಬಾರ್ದೆ ನೀವು ಗಂಡ ಹೆಂಡ್ತಿ. ನೀವು ಸುಮ್ಕೆ ನಾನು ಹೇಳ್ತೀನಲ್ಲ, ಕೊಟ್ಟು ನಿಂಗಮ್ಮನ ಮದುವೆ ಮಾಡು. ಅವಳು ಸಂದಾಕಿರ್ತಾಳೆ, ನಿನಗೂ ತಲೆನೋವು ಇರಕ್ಕಿಲ್ಲ. ಇಲ್ಲ ಅಂದ್ರೆ ವಾರ ವಾರ ಹೋಗಿ ಪಂಚಾಯತಿ ಮಾಡೋದಂತೂ ತಪ್ಪಿದ್ದಲ್ಲ ನೋಡು. ಊರಲ್ಲೆಲ್ಲ ಮರ್ಯಾದೆ ಕಳ್ಕೊತೀರ ಅವಳನ್ನ ಬೇರೆ ಕಡೆ ಕೊಟ್ಟು ಮದುವೆ ಮಾಡಿದ್ರೆ, ಅದಂತೂ ಸತ್ಯ.
ನೀನ್ ಹೇಳೋದು ಸರಿನೇಯ, ನನಗೆ ಅರ್ಥ ಆಯ್ತತೆ. ಹಾಲ್ಗೆರೆ ತೋಪಮ್ಮಂಗೆ ಅರ್ಥ ಆಗಕ್ಕಲ್ವಲ್ಲ ಏಳು. ಇನ್ನು ಅದನ್ನೇ ಹಿಡ್ಕೊಂಡು ಮನೇಲೆಲ್ಲ ಬರೀ ದಿನ ಎಲ್ಲ ಕಿತ್ತಾಡ್ಕೊಂಡು ಕುತ್ಕೋಬೇಕಾಯ್ತದೆ. ಅದಕ್ಕೆ ನಾನು ಹೇಳಿದ್ದು ಆ ವಿಷಯ ಎತ್ತಲೇ ಬೇಡ ಕಣಪ್ಪ ಅಂತ ಆಟೆಯ.
ಅಲ್ಲಕಲ್ಲ, ಕಿತ್ತಾಡಕ್ಕೆ ಆಗೇನೋ ಅದೇನೋ ಹೇಳ್ತಾರಲ್ಲ ಹಂಗೆ, ಅವಳು ಬಗ್ಗೆ ಗೊತ್ತಿತ್ತಿಲ್ಲ, ಹಂಗ ಆಡೋಳು ಕೇಳ್ತಾಳಲ್ಲ ಅಂತ ಕುಣಿಯೋಳು. ಈಗ ತನಗೆ ಗೊತ್ತಾಗದೆ ಯಾಕು ತನ್ನ ಮಗಳದು ಇದೇನು ಅಂತವ. ಯಾವನು ಒಪ್ಪಲ್ಲ ಬೇರೆಯ. ಅವಳಿಗೂ ಇಷ್ಟೊತ್ತಿಗೆ ಸಾಕಾಗಿ ಹೋಗಿರ್ತದೆ. ಅತ್ತಾಗ ಯಾವ್ದಾರ ಒಂದ್ ಹಿಡಿದು ಮಾಡಿ ಕಳ್ಸಿದ್ರು ಸಾಕು ಅನ್ನಂಗೆ. ನೋಡು, ಒಂದ್ 2 ದಿನ ಬಿಟ್ಟು ಹಿಂಗೆ ವಿಷಯ ಹೇಳಿ ಮಾತಾಡು. ಯಾರುವೇ ಮಾಡ್ಕೊಳಕಲ್ಲ ಕಂದ, ಆವಾಗ ಕೆಲ್ಸವ ಹೇಳು. ಅದಕ್ಕೆ ವಿಷಯವ.
ಮಾತಾಡಿ ನೋಡು, ಆಮ್ಯಾಕೆ ಏನು ಎತ್ತ ಅಂತ ನನ್ಗೆ ಹೇಳು. ಮೊದ್ಲಂಗೆ ಇರ್ತದೆ ಈಗ್ಲೂ ಎಲ್ಲವ ಅಂತ ಯಾಕೆ ಅನ್ಕತ್ತೀಯ? ಆಗಿನ ಸಂದರ್ಭವೇ ಬೇರೆ, ಈಗಿನ ಸಂದರ್ಭವೇ ಬೇರೆ.
ಹ್ಞೂ ಸರಿ ಕಾರಣ ಆಯ್ತು, ನೀನು ಹೇಳೋದು ಸರಿಯಾ. ನಮಗೂ ಮಾತ್ರವ ರೋಸ್ ಇಳ್ದು ಹೋಗದೆ. ನೋಡೋಣ, ಹೋಗೊಂದಪ್ಪ ಮಾತಾಡ್ತೀನಿ. ನೋಡೋಣ, ಇದಪ್ಪ ನಾನೇ ಹೊಸಿ ಜೋರು ಮಾಡಿ ಒಪ್ಪಿಸ್ತೀನಿ. ಮಾಡೋಣ ಬಿಡುವತ್ತಾಗ ನೋಡೋಣ, ಒಂದೆರಡು ದಿನ ತಡ ಆದ್ರೂ ಪರವಾಗಿಲ್ಲ, ಆಗಿದ್ದಾಗ್ಲಿ. ನೋಡೋಣ, ಈ ಸತಿ ಮಾತಾಡ್ತೀನಿ ಕಂತ ಬಾ.
ಆಟ್ ಮಾಡಪ್ಪ, ಹೇಳ್ತೀನಿ. ನನಗೂ ಇನ್ನೇನಿಲ್ಲ, ನನ್ನ ಮೊಮ್ಮಗಳದೇ ಚಿಂತೆ. ಅದು ಒಂದು ಹುಡುಗಿ ಇವಳು ನೋಡ್ಕೊಳ್ಳೋದು ಅಷ್ಟೇ, ಅದು ಬಿಟ್ರೆ ಇನ್ ಎಂಥದ್ದು ಇಲ್ಲ ಕಂದ, ರಾಣಿ ಹಂಗಿರ್ತಾಳೆ.
ಹ್ಞೂ ನೋಡ್ಕೊಳ್ದಾನೆ ಏನು ಮಾಡ್ತಾಳೆ ಬಾ, ಮನೇಲಿ ಬಂಗ ಕಡಿಯೋಕ್ಕೂ ಆಗಕ್ಕಿಲ್ಲ, ಅದನ್ನು ನೋಡ್ಕೊಳಕ್ ಹಾಕಲ್ಲ ಅಂದ್ರೆ ಇನ್ನು ಕೂರ್ಸ್ ಊಟ ಹಾಕ ನನ್ನ ಮಗ ಯಾವನ್ ಈ ಕಾಲದಲ್ಲಿ ಎಲ್ಲವನ್ನೂ ಹೆಂಡ್ತಿಗೆ ಬಡ್ದು ಊಟ ಹಾಕದೆ ಯಾಕಂತೆ. ಬಾ ನೋಡೋಣ, ನೀನು ಹೇಳೋದು ಸರಿನೇ, ನನಗೂ ಈಗ ಯೋಚನೆ ಮಾಡಿದ ಮೇಲೆ ಗೊತ್ತಾಯಿತು. ನಾನು ಮಾತಾಡ್ತೀನಿ, ಒಂದೆರಡು ದಿನ ಹೋಗ್ಲಿ, ಈಗ ಸುಮ್ಕಿದ್ಬಿಡು, ಮಾತಾಡೋಣ. ಮಾತಾಡ್ಬಿಟ್ಟು ಏನೋ ಒಂದು ತೀರ್ಮಾನ ತಗೊಳಕ್ಕಾಯ್ತದೆ. ಬಾ ಈಗ ಮನೆಗೆ ಹೋಗೋಣ, ಗೊತ್ತಾಯ್ತು ನನಗೂ ಹೊಟ್ಟೆ ಚುರ್ರ ಅಂತ ಅದೆ.
ಏ ಅಲ್ಲ ಕಣವ, ನೀನವರೆಲ್ಲ ಹೋಗುವಾಗ ಯಾಕೆ ಸುಮ್ಕಿದ್ದವ? ಏ ಕೇಳೋದಲ್ವೇ ಅವ್ರನ್ನ? ಏನು ಹಿಂಗ್ ಮಾತಾಡ್ತಿರಲ್ಲ, ಬಂದವ್ರ ಮಗ ನೋಡ್ಕೊಂಡು ಹೋಗ್ಬೇಕೇ ಬೇಡವಾ, ಇವೆಲ್ಲನೂ ಯಾಕೆ ಮಾತಾಡಕ್ ಹೋಯ್ತೀರಾ ಅಂತವ ನೀನ್ ನಿಲ್ಸ್ ಕೇಳೋದ್ ಬಿಟ್ಬಿಟ್ಟು ಅವ್ರು ಹೋಯ್ತೀವಿ ಅಂದ್ರೆ ಹ್ಞೂ ಆಯ್ತು ಹೋಗ್ ಬನ್ನಿ ಅಂತ ಸುಮ್ಕಾಬಿಟ್ಟಲ್ಲವ, ಏನು ಆಗ್ದಳಂಗೆ. ಏ ನೀನ್ ಯಾಕವ ಹಿಂಗಾಗೋದೆ?
ಏ ಅವರು ಮನೆಗೆ ಬಂದವ್ರೆ, ಮನೆಗೆ ಬಂದಾಗ ನಿಲ್ಲಿಸ್ಬಿಟ್ಟು ಇದ್ಯಾಕೆ ಹಿಂಗೆ ಮಾಡಿದ್ರಿ ಮಟ್ಟಿದ್ರಿ ಅಂತವ ಕೇಳಕ್ಕಾಯ್ತದ? ನಾಳೆ ದಿನ ನಾಲ್ಕು ಜನ ಮನೆಗೆ ಹೋಗಿ ತೋಪಕ್ಕ ಹಿಂಗೆ ಮಾಡಿದ್ಲು ಅವ್ರ ಮನೆಗೆ ಮಗ ನೋಡಕ್ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಅವೇ ಮಾತಾಯ್ತವೆ. ನಿನಗೆ ತಿಳಿಯಕ್ಕಲ್ಲ, ಸುಮ್ಕಿರು, ನಿನಗೆ ಹೆಂಗೆ ಗೊತ್ತಿದ್ದೇವೆ. ಈ ಆ ಲೌಡಿ ನಿನ್ನ ಮನೆ ಬಾಗ್ಲು ಅಟ್ಟಿ ಬಾಗ್ಲು ಹತ್ತಿಸ್ಬಾರ್ದು ಆಟಯ್ಯ, ಆಗ ಬುದ್ಧಿ ಕಲಿತಾರೆ. ಅಯ್ಯೋ ನಮ್ಮನೆ ಮುಂಡವು ಸರಿಗಿಲ್ವಲ್ಲ, ಯಾರ್ತ ಏನು ಮಾತಾಡ್ಬೇಕು ಅನ್ನೋದು ಅವಕ್ಕೂ ಗೊತ್ತಿಲ್ಲ. ಎಲ್ಲರನ್ನೂ ಏಟ್ರಾಗಿ ಇಟ್ಕೋಬೇಕು, ಆಟ್ರಾಗಿ ಇಟ್ಕೋಬೇಕು, ಎಲ್ಲರನ್ನೂ ತೀರಾ ಹತ್ರಕ್ಕೆ ಬಿಟ್ಕಂದ್ರೆ ಹಿಂಗೆ ಆಯ್ತವೆ. ನಾನು ಹೇಳ್ತೀನಿ, ಸುಮ್ಕಿರು ನೀನು.
ಹಂಗಲ್ಲ ಕಣವ, ನಾನು ಹೇಳೋದು ಅವ್ರನ್ನ ಸ್ನಾನ ಮಾಡಕ್ಕೆ ಬರಕ್ಕೆ ಹೇಳ್ಬೇಡ ನೀನು, ಬ್ಯಾಡ ಇವರೇ ಮಾಡಿಸ್ಕೊಳ್ಳಿ ಸುಮ್ಕಿರು. ಆಗ ಗೊತ್ತಾಯ್ತೈತಿ ಇವ್ರಿಗೆ ಯಾರು ಬಂದಾಗ ಮಾತಾಡ್ಬೇಕೋ ಬ್ಯಾಡ್ವೋ ಏನು ಅಂತವ. ನೀನು ಅವ್ರಿಗೆ ಬೇಕಾದಂಗೆ ಸಲೀಸ್ ಮಾಡ್ಕೊಟ್ಬಿಟ್ಟಿದ್ಯಾ ನೋಡು ಶಾಂತಕ್ಕಂಗೆ, ಅದಕ್ಕೆ ಅವಳಿಗೆ ಗಾಂಚಲಿ. ಗಂಡ ಏನು ಆರಾಮಾಗಿ ಇಲ್ಲೇ ಅವನೇ ಕೇಳಿ ತಗೊಬಂದ್ ಕೊಡ್ತಾನೆ, ಏನು ಅತ್ತೆ ಮಾವನ್ ಕಾಟ ಇಲ್ಲ, ನಾದ್ನೀರ್ ಬೈಗ್ಲ ಇಲ್ಲ, ಏನಿಲ್ಲ, ಅವಳಿಗೊಂಥರ ಅಲ್ಲಿಗಿಂತವ ಇಲ್ಲೇ ಸುಖ ಅನ್ನಂಗ್ ಆಗ್ಬಿಟ್ಟೈತೆ. ನೀನು ಏನು ಕೇಳಕ್ ಹೋಗಿಲ್ಲ, ಅದಕ್ಕೆ ಮತ್ತೆ ಹಂಗ ಆಡೋದವಳು. ಈಗ್ಲೇ ಹಿಂಗ್ ಹೇಳ್ಕೊಂತಿರ್ತಾಳೆ, ಮುಂದ್ ಮುಂದಕ್ಕೆ ಎಲ್ಲ ವ್ಯವಹಾರ ಅವಳ ಕೈಗೆ ಹೋಯ್ತತ್ತಲ್ಲ. ಈಗೆಲ್ಲ ಅಪ್ಪ ಏನು ಅವಳು ಹೇಳ್ದಂಗೆ ಕೇಳಕ್ ಶುರು ಆಗೈತೆ. ಮುಂದ್ ಮುಂದಕ್ಕೆ ಎಲ್ಲ ವ್ಯವಹಾರ ಅವಳ ಕೈಗೆ ಹೋಯ್ತಿದ್ದಂಗೆ ನೋಡಂಗೆ ಈಗೇನ್ ನೋಡಿದೀಯಾ, ಇನ್ನು ಶುರು ಇದು, ನೋಡಂಗೆ ಓಸ್ತೀನ, ನಿನಗೆ ಗೊತ್ತಾಯ್ತದೆ ನಾನು ಏನ್ ಅಂದೆ ಅನ್ನು.
ನೀನು ಹೇಳಂಗೆ ಆಟ ಎಲ್ಲ ಮುಂದುವರಿಯಕ್ಕೆ ನಾನು ಬಿಡಕ್ಕಲ್ಲಕಂತ ಬಾ. ಏನು ನೀನು ಹೇಳ್ತೀನಿ ಬಂದು ಉಯ್ದಳು ನೋಡ್ತೀನಿ, ಹಿಂಗೆ ಆಡ್ತಾ ಇದ್ರೆ ಅದೇ ಅದನ್ನು ಬಂದು ಉಯ್ಬೇಡ ಅನ್ನಂಗೆ ಮಾಡ್ಕತ್ತಾರ ಆಟಯ್ಯ. ನಾನು ನೋಡ್ತೀನಿ ಒಂದು ಎರಡು ದಿನ, ಸುಮ್ಕಿರಿಗೆ ಏನು ಮಾತಾಡಕ್ ಹೋಗ್ಬೇಡ, ನೀ ಸುಮ್ಕಿರು. ಏನು ನಾನು ನೋಡ್ತೀನಿ, ಏನು ನೀನು ಅಂದಂಗೆಲ್ಲ ಆಗಕ್ಕಿಲ್ಲಕಂತೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಕಿರು.
ನೀನೇ ಹೇಳ್ದಂಗೆ ವ್ಯವಹಾರ ಎಲ್ಲನೂ ಅವಳ ಕೈಗೆ ತಗೊಳ್ಳೋ ಒಟ್ಟು ನಾನು ಲೂಜ್ ಬಿಟ್ಟಿಲ್ಲ, ಬುಡಕ್ಕೂ ಇಲ್ಲ. ಯಾವತ್ತಿದ್ರು ವ್ಯವಹಾರ ನಂದೇ, ನಾನೇ ಇದು ಮಾಡೋದು. ನೀ ಸುಮ್ಕಿರ್ ನೀನು.
ಓ, ಹಂಗೆ ಕನ್ಸ್ ಕನ್ಕಂಡೆ ಇರು. ಒಂದಿನ ವ್ಯವಹಾರ ಕಿತ್ಕೊಂಡು ನೀನ್ ಸುಮ್ಮ ಕುತ್ಕೊಳ್ಳವ ಅಂತ ಮೂಲ ಕೂರಿಸ್ತಾಳಲ್ಲ, ಆವತ್ ತಿಳಿತತ್ ನಿಂಗೆ. ಇವಾಗ ತಿಳಿಯಕ್ಕಿಲ್ಲ ಈ ನಿಂಗಮ್ಮ ಯಾಕೆ ಹೇಳಿದ್ಲು ಅಂತ. ಏನ್ ಹೇಳಿದ್ರು ಬರೀ ಹಿಂಗೆ ನೀನ್ ಸುಮ್ಕಿರ್, ನೀನ್ ಸುಮ್ಕಿರ್, ನೀನ್ ಸುಮ್ಕಿರು ಅಂತ ಸುಮ್ಕಿರಿಸ್ತೀಯಲ್ಲ, ಗೊತ್ತಾಯ್ತದೆ ಬಾ. ಏನ್ ಜಾಸ್ತಿ ದಿನ ಇಲ್ಲ ಕಂತೆ. ನಾನು ಏನ್ ಅಂದೆ ಅನ್ನು ನೋಡಿ ಬಂತೆ. ಈಗ್ಲೇ ಅಪ್ಪ ಏನ್ ಮುಂದೆ ಆಟ ಉಗಿಸ್ತಾಳ ನಿನಗೆ, ಇನ್ ಮುಂದಕ್ಕೆ ಕೇಳ್ಬೇಕೆ ನೋಡು. ಎಷ್ಟು ಹುಷಾರಾಗ ಅವಳನ್ನ ಸಾಗಾಕ್ತೀಯೋ ಆಟ ನಿನಗೆ ಒಳ್ಳೇದು ಅವ ಹೇಳ್ತಾ ಇದೀನಿ. ತೀರಾ ಮೈ ಮೇಲೆ ಮುಟ್ಕೊಳಕ್ ಹೋಗ್ಬೇಡ. ಇವತ್ತು ಊರ್ ಹೆಂಗಸ್ರು ಮಾತಾಡ್ತಾರೆ, ನಾಳೆ ದಿನ ಇಡೀ ಊರ್ಗ್ ಊರೇ ಮಾತಾಡಂಗ್ ಮಾಡ್ತಾಳ ನೋಡು.
ಬರೀ ಇಂಥ ಕೆಲಸನೇ ಮಾಡೋದೆಯ ನೋಡು. ಅವ್ವ ಸುಮ್ಕೈತೆ, ಆ ಅವ್ವಂಗೋಗಿ ಇಂಥವು ಚಾಡಿ ಎಲ್ಲನೂ ಹೇಳ್ಕೊಡ್ತಾಳಲ್ಲ, ಇಲ್ಲ ಬರೋದೆಲ್ಲ ನಿಮಗೆ. ಇವಳಿಗೆ ಹೇಳೋರು ಕೇಳೋರು ಯಾರು ಇಲ್ಲ, ಹಂಗೆ ಆಗ್ಬಿಟ್ಟದೆ. ನಮ್ಮವ್ವ ಅವಳು ಹೇಳೋದು ಕೇಳ್ಕೊಂಡು ಚೆನ್ನಾಗಿರ್ತಾಳೆ, ಇನ್ನೊಂಗಳಿಗೆ ಇನ್ನೊಂದು ಥರ ಆಡ್ತಾಳೆ. ಓ, ಈಗ ಏನು ಮಾಡ್ತಾಳೋ ಏನೋ. ಸದ್ಯಕ್ಕೆ ಇವಳು ಸುಮ್ಕಿಸೋದು ಹೆಂಗೆ ಈಗ ಅನ್ನಂಗೆ ಆಗೈತೆ ನನಗೆ. ಹ್ಞೂ, ನೀನು ಹೇಳೋದುವೇ ಸರಿನೇಯ. ನೋಡೋಣ, ಅದೇ ಹೇಳಿಲ್ವೇ, ಒಂದೆರಡು ದಿನ ಹೋಗ್ಲಿ, ಬೀದಿಯಾಗಿ ನಿಂತ್ಕೊಂಡು ಅಲ್ಲ ಅವಳಿಗೆ ನಮ್ಮ ಮನೆ ಅಟ್ಟಿ ಬಾಕ್ಲು ಹತ್ತಬಾರ್ದು, ಹಂಗೆ ಸರಿಯಾಗಿ ಮುಟ್ಟಿಸ್ತೀನಿ. ಆಗ ಅವರೇ ಬುದ್ಧಿ ಕಲಿತಾರೆ. ಈಗ ಅದೇನೋ ಹೇಳ್ತಾರಲ್ಲ ಹಂಗೆ, ಈ ನಮ್ಮನೆ ಫಸ್ಟು ಅದು ಬಸ್ತಾಗಿ ಇಟ್ಕೋಬೇಕು. ನಾನೇನೋ ಈ ದಿನ ಹೋಲಿ ಬಿಡು ಹೋಲಿ ಬಿಡು, ಇದನ್ನೇ ಇಟ್ಕೊಂಡು ಸಾಧಿಸ್ಬಾರ್ದು ಪಾಪ ಅಂತ ಅಂದ್ಬಿಟ್ಟು ನಾನು ಏಟ್ ಇದು ಮಾಡಿದ್ರು ಇವಳು ಹಿಂಗೆ ಹೇಳ್ತಾಳೆ ಅಂತ ಅಂದರೆ ಅವ್ರಿಗೆ ಯಾಕೆ ಬೇಕು ಅವೆಲ್ಲವ? ಇವಳು ಲೂಚ್ ಕೊಡ್ದಾನೆ, ಅವ್ರು ಯಾಕೆ ಅವೆಲ್ಲನೂ ಮಾಡ್ತಾರೆ? ಹಾಂ, ಮಾಡ್ತೀನಿ ತಡಿ ನಾನು. ಅಲ್ಲ ಕಣಮ್ಮ, ಈಗ ಏನು ಊಟ ಮಾಡ್ತೀಯಾ ಏನು? ಅಪ್ಪನೂ ಬರ್ತೀನಿ ಅಂದೈತೆ ಊಟಕ್ಕೆ, ಇಲ್ಲ ಅಪ್ಪ ಬಂದ್ಮೇಲೆ ಊಟ ಮಾಡ್ತೀಯಾ ಏನು? ನಾನು ಮಾಡ್ಬೇಕಾಯ್ತು, ನಂಗೆ ಹೊಸಿ ಕೆಲಸದ ಆಮ್ಯಾಕಿಂತ ಮಾಡ್ತೀನಿ ಬಿಡವ, ನಂಗೆ ಈಗೇನು ಹೊಟ್ಟೆ ಹಸಿತಾ ಇಲ್ಲ.
ಪುಟ್ಟೆ ಪುಟ್ಟೆ.
ಅಲ್ಲ ಕಣವ್ವ, ನೀನು
ಏಯ್ ಸುಮ್ಕಿರು ಸುಮ್ಕಿರು, ನಿಮ್ಮ ಅಪ್ಪ ಬರ್ತಾವನ್, ಸುಮ್ಕಿರು, ಈಗೇನು ಮಾತಾಡಬೇಡ ಆಮೇಲೆ. ಹ್ಞೂ, ಎಲ್ಲ ಜಗಳ ತಕ್ಕ ನಿಂತ್ಕೊತಾನ ಆಮೇಲೆ ಅದನ್ನೇ. ಸುಮ್ಕಿರು, ನೀನು ಯಾವಾಗ ಎಲ್ಲಿ ಹೆಂಗಿರ್ಬೇಕು ಏನು ಮಾತಾಡ್ಬೇಕು ಅನ್ನೋ ತಿಳಿಯಾಕಿಲ್ಲ ನಿಂಗೆ. ನೀ ಸುಮ್ಕಿರು, ನಾನು ಹೇಳ್ದೆ ತಾನೇ, ನಾನು ನೋಡ್ಕೊತೀನಿ. ನೀನು ಸುಮ್ಕಿರು, ನೀ ಸುಮ್ಕಿರು.
ಯೋ ಅನ್ನೋದು ನಿಮ್ಮಿಬ್ರದ್ದುವೆ, ನೀನ್ ಸುಮ್ಕಿರು ನೀನ್ ಸುಮ್ಕಿರು ಅಂತ. ತಿರ್ಗಾ ಹೆಂಗ್ ಕಿತಾಪತಿ ತೆಗೆದ್ರು ಕಾಣಲ್ಲ. ಇದಪ್ಪ ಏನಾರ ಕಿತಾಪತಿ ಮಾಡ್ಕೋಬೇಕು. ಇಬ್ರಿಗೂ ಗುನ್ನ ಇಕ್ತೀನಿ ಅನ್ಬೇಡಿ ನೋಡಿವ್ರಂತೆ.
ಏ ಇಲ್ಲ ಕಣಿ, ನಾವೇನು ಕಿತಾಪತಿ ಮಾಡೋಣ? ಇವಳಿಗೆ ಏನೋ ಊಟ ಮಾಡೋಗ ಹಂಗೆ ಹೋಗ್ಬೇಡ ಅದು ಇದು ಅಂತಿದ್ಲು. ನೀನು ಸುಮ್ಕಿರು, ನಂಗೆ ಗೊತ್ತಿಲ್ಲ ಊಟ ಮಾಡೋದು ಅಂತ ಹೇಳ್ತಿದ್ದೆ ಆಟೆ. ನಡ್ರಿ ಊಟ ಮಾಡಿ ನಡ್ರಿ.
ಈ ದಪ ಏನಾರ ನಿಂಗಮ್ಮನ ಮದ್ವೆಗೆ ಇವಳು ಒಪ್ಪದಾನೆ ಇರ್ಬೇಕು. ಒಡ್ದು ಒಡ್ದೆ ಒಪ್ಪಿಸ್ತೀನಿ. ಮೊದಲು ಇಲ್ಲ ಅವಳಿ ಮನೆಯಿಂದ ಆಚೆಗಾಕ್ಬೇಕು ನಿಂಗಮ್ಮನ್ನ. ನಮ್ಮ ಮನೆಯಲ್ಲೇ ತೆಗೆದು ಬಿಡ್ತಾಳಿಲ್ಲ ಅಂದ್ರೆ ಅದೇನು ಅಂತ ನಮ್ಮ ಮನೇಲಿ ಮಗಳಾಗಿ ಹುಟ್ಟಿದ್ಲ ಕಣೆ ಏನಪ್ಪ. ಒಂದೊಂದು ದಪ್ಪವ ಪಾಪ ಅನ್ನಿಸ್ತದೆ, ಇನ್ನೊಂದೊಂದು ದಪ್ಪಕ್ಕೆ ನೋಡಿದ್ರೆ ತೆಗ್ದು ಆಚೆಗೆ ಆಚೆಗೆ ಹಾಕ್ಬಿಡೋಣ ಅನ್ನಿಸ್ತದೆ. ಬರೀ ತಂದಾಕದೆ ಎಲ್ಲ ಬುದ್ಧಿ, ನಾನೇನು ಕೇಳಿಸ್ಕೊಂಡಿಲ್ಲ ಅಂತ ತಿಳ್ಕೊಂಡವ್ರು ಇವ್ರಿಬ್ರುವೆ. ಈಗ ಅವೆಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋ ಸಮಯ ಅಲ್ಲ. ನೋಡೋಣ, ನಮ್ಮ ಅಣ್ಣ ಹೇಳಿದ್ದ ವಸಿಯ ಯೋಚನೆ ಮಾಡಿ ಏನೋ ಮಾಡಿ ಈ ಸತಿಯ ಇವಳತ್ತ ಸಾಗಾಕ್ಬೇಕು ಮೊದಲು.
ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ನನಗೂ ವಿಡಿಯೋನ ಸರಿಯಾಗಿ ಹಾಕೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ನನ್ನದೇ ಆದ ಕಾರಣಗಳಿದ್ದಾವೆ. ಹೇಳಿದ್ರೆ ನೀವು ಬೈಕೋತೀರೇನೋ, ಕಾರಣಗಳು ಇವರ ಹತ್ರ ಯಾವಾಗಲೂ ಇದ್ದೇ ಇರುತ್ತೆ ಅಂತ. ಕೆಲವೊಂದು ಸತಿ ಕಾರಣಗಳು ಹೇಳೋಕ್ಕಾಗಲ್ಲ, ಹಾಗಂತ ನಮಗೂ ಆ ಅದನ್ನು ಮಾಡ್ದೇನೆ ಬಿಟ್ಟು ವಿಡಿಯೋ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ದಯವಿಟ್ಟು ಯಾರು ಬೈಕೋಬೇಡಿ, ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋ ಹಾಕ್ತೀನಿ. ಮುಂದೆ ವಿಡಿಯೋ ಇನ್ನೂ ತುಂಬ ಇಂಟ್ರೆಸ್ಟಿಂಗಾಗಿ ಬರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಒಂದು 2-3 ದಿನ ಸಮಯ ಬೇಕು. ಅಲ್ಲಿ ತನಕ ಯಾರು ದಯವಿಟ್ಟು ಬೇಜಾರು ಮಾಡ್ಕೊಳ್ಳದೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಹಳ್ಳಿಯ ಸೊಗಡನ್ನು ಕಾಪಾಡ್ಕೊಳ್ಳೋ ನನ್ನ ಒಗಟು ಇವತ್ತೇನಪ್ಪ ಅಂತ ಅಂದರೆ, ಅಬ್ಬಬ್ಬ ಹಬ್ಬ ಬಂತು ಸಿಹಿ ಕಹಿ ಎರಡು ತಂತು. ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ಸ್ನೇಹಿತರೆ.